ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಸುಂದರವಾದ ಪ್ರೇಮ ಕಥೆಯನ್ನ ತಂದಿದ್ದೇನೆ. ಈ ವಿಡಿಯೋ ನೋಡುವುದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಮಾಡಿದ್ರಾ? ಸರಿ, ಹಾಗಾದ್ರೆ ಮುಂದೆ ಕತೆ ಹೇಗಿದೆ ಎಂಬುದನ್ನು ನೋಡೋಣ ಬನ್ನಿ. ಇವತ್ತು ನಿಮ್ಮ ಮುಂದೆ ತಂದಿರುವ ಕತೆ ಮೃಗ ಮತ್ತು ಸುಂದರಿ. ಇವರಿಬ್ಬರ ಪ್ರೇಮ ಪಯಣವನ್ನ ನಾವು ಈ ಕಥೆಯ ಮೂಲಕ ನೋಡೋಣ ಬನ್ನಿ ಸ್ನೇಹಿತರೆ. ಒಂದು ಊರಿನಲ್ಲಿ ಮೃದು ಸ್ವಭಾವದ ಹಾಗೆ ಧರ್ಮವಂತನಾಗಿರುವ ವರ್ತಕನಿದ್ದ. ಅವನಿಗೆ ಮೂವರು ಹೆಣ್ಣು ಮಕ್ಕಳಿದ್ದರು. ಹಿರಿಯರಾದ ಇಬ್ಬರು ಬಿಂಕ, ಬಡವರಾದ ಹುಡುಗಿಯರಾಗಿದ್ದರು. ಅವರಿಗೆ ಇತ್ತೀಚಿನ ಫ್ಯಾಷನ್ ಪಾರ್ಟಿಗಳು ಹಾಗೆ ಗೆಳೆಯರೆಂದರೆ ಪಂಚಪ್ರಾಣ. ತಂದೆ ಶ್ರೀಮಂತ ವರ್ತಕನಾಗಿದ್ದರಿಂದ ಹಣಕ್ಕೆ ಯಾವುದೇ ಕೊರತೆಯಾಗಲಿಲ್ಲ. ಅವರ ಕಾಟ ತಡೆಯಲಾರದೆ ಹಣವನ್ನ ಕೊಡುತ್ತಿದ್ದ. ಮೂರನೆಯ ಹುಡುಗಿ ಮಾತ್ರ ತಂದೆಯಷ್ಟೇ ಮೃದು ಸ್ವಭಾವದ ದಾಕ್ಷಿಣ್ಯದ ಹುಡುಗಿಯಾಗಿದ್ದಳು. ಆಕೆಗೆ ತಂದೆಯ ನೆಮ್ಮದಿ ಮುಖ್ಯವಾಗಿತ್ತು. ಅವನಿಗೆ ಬೇಸರವಾದರೆ ಈಕೆ ಬೇಸರವಾಗುತ್ತಿದ್ದಳು. ಹಾಗೆ ರೂಪವತಿಯಾಗಿದ್ದ ಆಕೆಯನ್ನ ಎಲ್ಲರೂ ಬಾಯ್ತುಂಬ ಸುಂದರಿ ಎಂದು ಕರೆಯುತ್ತಿದ್ದರು. ಹೀಗಿದ್ದಾಗ ವರ್ತಕನ ಕಷ್ಟಗಳು ಶುರುವಾಗತೊಡಗಿದವು. ಅವನ ವ್ಯಾಪಾರ ಕುಸಿದು ಜೀವನವನ್ನ ಸಾಗಿಸುವುದು ಕಷ್ಟಕರವಾಗಿತ್ತು. ಹಾಗೆಯೇ ಬರಬೇಕಾಗಿದ್ದ ಹಡಗುಗಳು ಹಿಂದಿರುಗದಷ್ಟು ದಿವಾಳಿಯಾದವು. ತನ್ನ ವ್ಯಾಪಾರ ಜೋರಾಗಿದ್ದಾಗ ಮಾಡಿದಂತಹ ಸಾಲಗಳು ಅವನನ್ನ ಬಾಧಿಸತೊಡಗಿದವು. ಇದ್ದ ಬದ್ದ ಸ್ಥಿರಾಸ್ತಿ ಚರಾಸ್ತಿಯನ್ನೆಲ್ಲ ಮಾರಿ ಸಾಲವನ್ನ ತೀರಿಸಿ ಉಳಿದ ಪುಟ್ಟ ಮೊತ್ತದಲ್ಲಿ ಹಳ್ಳಿ ಕಡೆ ಒಂದು ಮನೆಯನ್ನ ಕೊಂಡುಕೊಂಡು ತನ್ನ ಹೆಣ್ಣು ಮಕ್ಕಳನ್ನ ಕರೆದು ಹೀಗೆ ಹೇಳುತ್ತಾನೆ: ಮಕ್ಕಳೇ, ನನ್ನ ಸ್ಥಿತಿ ನಿಮಗೆ ಈಗಾಗಲೇ ತಿಳಿದಿರಬಹುದು. ನಾವಿನ್ನು ನಗರದಲ್ಲಿ ವಾಸಿಸುವುದು ಕಷ್ಟ. ಆದ್ದರಿಂದ ಹಳ್ಳಿಗೆ ಹೋಗಬೇಕಾಗಿದೆ. ದಯಮಾಡಿ ಸಹಕರಿಸಿ. ದೂರದ ದೇಶಕ್ಕೆ ಹೋಗಿರುವ ಅನೇಕ ಹಡಗುಗಳಲ್ಲಿ ಒಂದರ ಬಗ್ಗೆಯೂ ಸುದ್ದಿ ಬಂದಿಲ್ಲ. ಅದಾದರೂ ಸುರಕ್ಷಿತವಾಗಿ ಬರುವುದೆಂದು ನೆಚ್ಚಿ ಕೂರಲಾಗುವುದಿಲ್ಲ. ಆದ್ದರಿಂದ ನೀವೆಲ್ಲ ನನ್ನ ದುರಂತದಲ್ಲಿ ಭಾಗಿಗಳಾಗಿ ನನ್ನೊಂದಿಗೆ ಹಳ್ಳಿಗೆ ಬರಬೇಕು ಎಂದು ಹೇಳುತ್ತಾನೆ. ಆಗ ಮೊದಲ ಇಬ್ಬರು ಹುಡುಗಿಯರಿಗೆ ಆಘಾತ, ನಿರಾಶೆ, ಕೋಪವೆಲ್ಲವೂ ಬರುತ್ತದೆ. ಮೊದಮೊದಲು ತಾವು ಹಳ್ಳಿಗೆ ಸುತಾರಾಂ ಬರುವುದಿಲ್ಲವೆಂದು ಹಠ ಹಿಡಿದು ಕೂಲುತ್ತಾರೆ. ಮೂರನೆಯ ಹುಡುಗಿ ಮಾತ್ರ ತನ್ನ ಬಟ್ಟೆ ಬರೆಗಳನ್ನು ತೆಗೆದುಕೊಂಡು ಹೊರಡಲು ಅಣಿಯಾದಳು. ಆಕೆ ಹೊರಟಿದ್ದು ಕಂಡು ಮತ್ತು ಹೋಗಬೇಕಾದ ಅನಿವಾರ್ಯತೆಯನ್ನ ತಿಳಿದು ಇಬ್ಬರು ಅಳುತ್ತಾ ಕೂಗಾಡುತ್ತಾ ಹೊರಡುತ್ತಾರೆ.
ಬಡತನದಿಂದ ವರ್ತಕನಿಗೆ ಮತ್ತು ಸುಂದರಿಗೆ ಅಷ್ಟೇನೂ ತೊಂದರೆಯಾಗಲಿಲ್ಲ. ಅವರ ಜೀವನ ಸರಳವಾಗಿತ್ತು. ಆದರೆ ಹಿರಿಯ ಹುಡುಗಿಯರಿಗೆ ಬದುಕು ಅಸಹನೀಯ ಅನಿಸಿತು. ಶ್ರೀಮಂತರಾಗಿದ್ದಾಗ ಅವರನ್ನ ಮೆಚ್ಚಿ ಹೊಗಳುತ್ತಿದ್ದ, ಅವರೊಂದಿಗೆ ಸರಸವಾಡುತ್ತಿದ್ದ ಹುಡುಗರು ಅವರತ್ತ ಸುಳಿಯಲೇ ಇಲ್ಲ. ತಾತ್ಸಾರದಿಂದ ಮಾತನಾಡತೊಡಗಿದರು. ಸುಂದರಿ ಮಾತ್ರ ತಂದೆಯ ಅಗತ್ಯಗಳನ್ನು ಪೂರೈಸುತ್ತಾ, ಆತನ ಬೇಸರವನ್ನ ಹೋಗಲಾಡಿಸುತ್ತಾ ಬದುಕಿನಿಂದ ಹೆಚ್ಚೇನೂ ಬಯಸದೆ ಜೀವಿಸುತ್ತಿದ್ದಳು. ಹೀಗಿದ್ದಾಗ ಒಂದು ದಿನ ವರ್ತಕನ ಅಳಿದುಳಿದ ಹಡಗು ಬರುವ ಸುದ್ದಿ ವರ್ತಕನಿಗೆ ಬಂತು. ಹಿರಿಯ ಹುಡುಗಿಯರು ಹಿಗ್ಗಿ ಕುಣಿದಾಡಿದರು. ವರ್ತಕನ ಹಡಗನ್ನ ಸ್ವಾಗತಿಸಲು ನಗರಕ್ಕೆ ಹೊರಟೊಡನೆ ಆತ ತಮಗೆ ತರಬೇಕಾದ ವಸ್ತುಗಳ ಪಟ್ಟಿಯನ್ನ ನೀಡಿದರು. ಬಟ್ಟೆ, ಒಡವೆ, ಅಲಂಕಾರದ ವಸ್ತುಗಳ ಪಟ್ಟಿ ಅದಾಗಿತ್ತು. ತಾನು ಏನನ್ನೂ ಕೇಳದಿದ್ದರೆ ತನ್ನ ಅಕ್ಕಂದಿರು ನನ್ನನ್ನ ತಪ್ಪು ತಿಳಿಯುವರೆಂದು ಯೋಚಿಸಿ ತನ್ನ ತಂದೆ ತನಗೊಂದು ಗುಲಾಬಿ ಹೂಗಳ ಗೊಂಚಲು ತರಬೇಕೆಂದು ಕೇಳಿಕೊಳ್ಳುತ್ತಾಳೆ. ವರ್ತಕ ಹಡಗು ಬರುವ ದಿನವನ್ನ ತಿಳಿದು ನಗರಕ್ಕೆ ಹೋಗುತ್ತಾನೆ. ಅಲ್ಲಿ ಹಡಗಿಗಾಗಿ ಕಾಯುತ್ತಾನೆ. ಆದರೆ ಅದು ಬರಲೇ ಇಲ್ಲ. ಅದು ಮುಳುಗಿ ಹೋಯಿತೆಂದು ಕೆಲವರು, ಅದು ಬರುವ ಬಗ್ಗೆ ವರ್ತಕನಿಗೆ ಯಾರೋ ಪುಂಡರು ಸುಳ್ಳು ಸುದ್ದಿ ನೀಡಿದ್ದಾರೆಂದು ಕೆಲವರು ಹೇಳಿದರು. ನಿರಾಶನಾದ ವರ್ತಕ ತನ್ನ ಹಳ್ಳಿಗೆ ಹೊರಡಲು ಸಿದ್ಧನಾಗುತ್ತಾನೆ. ಗಾಡಿಯಲ್ಲಿ ಬರಲು ಆತನಲ್ಲಿ ಕಾಸು ಇರಲಿಲ್ಲ. ಆದ್ದರಿಂದ ತನ್ನ ಊರಿಗೆ ನಡೆದುಕೊಂಡೇ ಹೊರಡುತ್ತಾನೆ. ತನ್ನ ಹಿರಿಯ ಮಗಳು ಬರಿಗೈಲಿ ಬಂದ ತನ್ನನ್ನು ಛೇಡಿಸಬಹುದು ಎಂದು ಅವನಿಗೆ ವ್ಯಥೆಯಾಗುತ್ತದೆ. ಚಿಕ್ಕ ಮಗಳು ಸುಂದರಿಗೆ ಗುಲಾಬಿಯನ್ನ ಕೂಡ ಕೊಳ್ಳಲಾಗದ ತನ್ನ ಸ್ಥಿತಿಗೆ ತುಂಬಾ ಬೇಜಾರಾಗುತ್ತದೆ. ಹೀಗೆ ನಡೆದು ಬರುತ್ತಾ ವರ್ತಕ ದಟ್ಟ ಅರಣ್ಯದಲ್ಲಿ ಸಾಗತೊಡಗಿದ. ಹೊತ್ತು ನೆತ್ತಿಗೇರುತ್ತಿತ್ತು. ಹಸಿವಿನಿಂದ ಬಳಲಿದ್ದ. ಇದ್ದಕ್ಕಿದ್ದಂತೆ ಕಾಡಿನ ನಡುವೆ ಭವ್ಯ ಬಂಗಲೆಯೊಂದನ್ನ ನೋಡಿದ. ಅದನ್ನವನು ಎಂದೂ ಗಮನಿಸಿರಲಿಲ್ಲ. ಚಕಿತನಾಗಿ ಆ ಬಂಗಲೆಯತ್ತ ಬರುತ್ತಾ ಅದೊಂದು ಮನೋಹರ ಅರಮನೆ ಎಂಬುದು ತಿಳಿಯತೊಡಗಿತು. ಹಾಗೆ ನಿರ್ಜನವಾಗಿತ್ತು ಹಾಗೂ ಮೌನವಾಗಿತ್ತು. ಹಾಗೆ ಆ ಒಂದು ಅರಮನೆಯಲ್ಲಿ ಕಾವಲುಗಾರರು ಯಾರೂ ಕೂಡ ಇರಲಿಲ್ಲ. ಮೊದಲು ಅಂಜಿಕೆಯಾದರೂ ಕುತೂಹಲ ತಾಳಲಾರದೆ ಅರಮನೆಯ ಪುಷ್ಪವನ ನೋಡುತ್ತಾ ಅರಮನೆಯ ಒಳಗೆ ಪ್ರವೇಶಿಸುತ್ತಾನೆ. ಅಲ್ಲಿ ಕೂಡ ಯಾರೂ ಇರಲಿಲ್ಲ. ಸುವರ್ಣ ಖಚಿತ ಸ್ತಂಭಗಳು, ವಿಶಾಲ ಕೋಣೆಗಳು, ಮೊಗಸಾಲೆಗಳು ಭಯದಿಂದ ತುಂಬಿದ್ದರೂ ವರ್ತಕ ಎಲ್ಲವನ್ನ ನೋಡುತ್ತಾ ಸಾಗಿದ್ದ. ಅಲ್ಲೊಂದು ಕೋಣೆಯಲ್ಲಿ ಭಕ್ಷ್ಯ ಭೋಜನಗಳು ಇಡಲಾಗಿತ್ತು. ಹೂವು ಪನ್ನೀರುಗಳು ಸುಗಂಧ ಪಸರಿಸುತ್ತಿತ್ತು. ಸಂಗೀತ ಹೊಮ್ಮುತ್ತಲೇ ಇತ್ತು. ಈಗ ತಾನೇ ಭೋಜನಕ್ಕೆ ಅಣಿ ಮಾಡಿದಂತಿತ್ತು. ಇದನ್ನು ಕಂಡ ವರ್ತಕ ತನ್ನ ಹಸಿವೇ ತಾಳಲಾರದೆ ಉಣ್ಣತೊಡಗಿದ.
ಜೀವಕ್ಕೆ ಆನಂದ ನೀಡುತ್ತಿದ್ದ ತಿನಿಸುಗಳನ್ನು ತಿಂದು ಸಂಗೀತ ಸವೆದು ಹೊರಬಂದ. ಅಲ್ಲೂ ಯಾರೂ ಕಾಣಿಸಲಿಲ್ಲ. ಪುಷ್ಪವನಕ್ಕೆ ಬಂದು ಗುಲಾಬಿಗಳನ್ನ ನೋಡಿದ. ತನ್ನ ಕಿರಿಯ ಮಗಳು ಸುಂದರಿ ಹೂಗುಚ್ಛ ತರಲು ಹೇಳಿದ್ದು ನೆನಪಾಯಿತು. ನಳನಳಿಸುವ ಒಂದು ಗೊಂಚಲು ಕಿತ್ತುಕೊಂಡ. ಇದ್ದಕ್ಕಿದ್ದಂತೆ ಸಿಡಿಲು ಹೊಡೆದಂತೆ ಶಬ್ದವಾಯಿತು. ವರ್ತಕ ಬೆಚ್ಚಿ ನೋಡುತ್ತಾನೆ. ಭೀಕರ ಮೃಗವೊಂದು ಉಗ್ರ ಕೋಪದಿಂದ ಗರ್ಜಿಸುತ್ತಾ ಅವನನ್ನು ಕೊಲ್ಲಲು ಕುತ್ತಿಗೆಯ ಕೈ ಹಾಕಿ ನಿಂತಿತ್ತು. ಅಯ್ಯೋ ದೇವರೇ, ಕಾಪಾಡು, ಅಯ್ಯ ನನ್ನನ್ನು ಕೊಲ್ಲಬೇಡ, ನನ್ನ ಮೇಲೆ ಕರುಣೆ ತೋರು ಎಂದು ವರ್ತಕ ಬೇಡಿಕೊಂಡ. ಆಗ ಆ ಮೃಗವು ಹೀಗೆ ನುಡಿಯುತ್ತದೆ, ನಾನು ಅಯ್ಯೋ ದೇವರೇನೂ ಅಲ್ಲ, ಅಯ್ಯಾನೂ ಅಲ್ಲ, ನಾನು ಮನುಷ್ಯನಲ್ಲ, ಮೃಗ, ನನ್ನಲ್ಲಿ ಕರುಣೆ ಇಲ್ಲ, ಇರಲು ಸಾಧ್ಯವೂ ಇಲ್ಲ, ನಿನ್ನನ್ನು ಸೀಳಿ ತಿಂದು ಹಾಕುತ್ತೇನೆ ಎಂದು ಕತ್ತು ಹಿಸುಕತೊಡಗಿತು. ಆಗ ವರ್ತಕನು, ಕೊಲ್ಲಬೇಡ, ನನ್ನ ಮಗಳಿಗಾಗಿ ಒಂದು ಗೊಂಚಲು ಗುಲಾಬಿ ತೆಗೆದುಕೊಂಡಿದ್ದು ಅಪರಾಧವೇ ಅಂದ. ಆಗ ಮೃಗವು, ತಿಂದಿದ್ದೆ, ತೇಗಿದ್ದೆ, ಗುಲಾಬಿ ಕಿತ್ತಿದ್ದಿ ಎಂದು ಅಬ್ಬರಿಸಿತು. ಮೃಗ ಉಗ್ರ ಸಿಟ್ಟಿನಿಂದ ಕೇಳಿತು, ಕೇಳು, ನಿನ್ನ ಬದಲಾಗಿ ನಿನ್ನ ಮುದ್ದು ಮಗಳನ್ನ ತಂದು ನನಗೆ ಕೊಟ್ಟರೆ ನಿನ್ನನ್ನ ಕೊಲ್ಲುವುದಿಲ್ಲ ಎಂದು ನುಡಿಯಿತು. ಆಗ ವರ್ತಕ ಭಯದಿಂದ ಏನೂ ಮಾತನಾಡಲಾಗಲಿಲ್ಲ. ನೀನು ತಪ್ಪಿಸಿಕೊಳ್ಳಲಾರೆ, ಈ ಬುಟ್ಟಿ ತೆಗೆದುಕೋ, ಇದರೊಂದಿಗೆ ಹೋಗು. ನಾಳೆ ಸಂಜೆಯೊಳಗೆ ನೀನು ನಿನ್ನ ಮಗಳನ್ನ ಕರೆತಂದು ನನಗೆ ಕೊಡಬೇಕು, ಇಲ್ಲದಿದ್ದರೆ ನಿನ್ನನ್ನ ನಿನ್ನ ಮಗಳನ್ನ ಒಟ್ಟಿಗೆ ಮುಗಿಸುತ್ತೇನೆ ಎಂದು ಗರ್ಜಿಸಿತು. ಆಗ ವರ್ತಕ ಪ್ರಾಣ ಉಳಿದಿದ್ದಕ್ಕೆ ಸ್ವಲ್ಪ ಸಮಾಧಾನಗೊಂಡು ವರ್ತಕ ಮೃಗ ನೀಡಿದ ಬುಟ್ಟಿಯೊಂದಿಗೆ ಊರಿಗೆ ಹೋಗುತ್ತಾ ತನ್ನ ಮಗಳು ಮತ್ತು ತನ್ನ ಪ್ರಾಣದ ಬಗ್ಗೆ ಯೋಚಿಸುತ್ತಾ ಚಿಂತಾಕ್ರಾಂತನಾದ. ಬರಿಗೈಯಲ್ಲಿ ವಾಪಸ್ ಬಂದ ತಂದೆಯನ್ನ ಕಂಡು ಹಿರಿಯ ಮಗಳು ಟೀಕಿಸಿ ರಾದಾಂತ ಮಾಡಿದಳು. ವರ್ತಕನ ತಲೆ ತುಂಬ ಮೃಗದ ಆಜ್ಞೆ ಇತ್ತು. ಮೂವರು ಹೆಣ್ಣು ಮಕ್ಕಳನ್ನ ಕರೆದು ಕೂರಿಸಿಕೊಂಡು ಅರಣ್ಯದಲ್ಲಿ ನಡೆದದ್ದನ್ನ ಹೇಳಿದ. ಮೊದಲ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನ ಮೃಗಕ್ಕೆ ಕೊಡುವ ರೀತಿಯಲ್ಲಿ ಮಾತನಾಡಿದ. ತಂದೆಯ ಬಗ್ಗೆ ಅವರಿಬ್ಬರು ಕೋಪಗೊಂಡು ಪ್ರತಿಭಟಿಸಿದರು. ಚಿಕ್ಕ ಮಗಳು ಸುಂದರಿ ಮಾತ್ರ ನಾನು ಹೋಗುತ್ತೇನೆ ಅಂದಳು. ಇದನ್ನು ಕೇಳಿ ತಂದೆ ಇನ್ನೂ ವ್ಯಥೆಗೊಂಡು ತಾನೇ ಹೋಗುವುದಾಗಿ ಹೇಳುತ್ತಾನೆ. ಅದಕ್ಕೆ ಒಪ್ಪದ ಸುಂದರಿ ಹೊರಡಲು ಸಿದ್ಧಳಾದಳು. ತಂದೆಗೆ ತನ್ನನ್ನ ಕಳುಹಿಸಿ ಬರಲು ಒತ್ತಾಯವನ್ನ ಮಾಡಿದಳು. ವರ್ತಕ ಸುಂದರಿಯನ್ನ ಕಾಡಿಗೆ ಕರೆತಂದು ಮೃಗ ಕೋಪದಿಂದಲೇ ಕಾಯುತ್ತಿರುವುದನ್ನ ನೋಡಿದ. ಶಬ್ಬಾಷ್ ಎಂದು ವರ್ತಕನನ್ನ ಮೆಚ್ಚಿದ ಮೃಗ, ನೀನಿನ್ನು ಹೋಗು ಎಂದಿತು. ವರ್ತಕ ಭಾರದ ಎದೆಯೊಂದಿಗೆ ಊರಿಗೆ ಹೋದ. ಅಲ್ಲಿಯವರೆಗೆ ಮೃಗ ಕೊಟ್ಟ ಬುಟ್ಟಿಯನ್ನ ತೆರೆದು ನೋಡಿರಲಿಲ್ಲ. ಈಗ ತೆರೆದರೆ ಅದರಲ್ಲಿ ವಜ್ರ ವೈಡೂರ್ಯಗಳು ಮತ್ತು ಮುತ್ತು ರತ್ನಗಳು ಇದ್ದವು. ಸುಂದರಿಯ ಬಗ್ಗೆ ಚಿಂತೆಯಲ್ಲಿ ಮುಳುಗಿದ್ದ ವರ್ತಕನಿಗೆ ಸಂತೋಷವೇನೋ ಆಗದಿದ್ದರೂ ಅವುಗಳನ್ನು ಬಳಸಿ ಹಿರಿಯ ಹೆಣ್ಣು ಮಕ್ಕಳ ಮದುವೆ ಮಾಡುವುದೆಂದು ತೀರ್ಮಾನಿಸಿದ. ಇತ್ತ ಸುಂದರಿ ಮೃಗವನ್ನ ಕಂಡು ಕೂತಲ್ಲಿಂದ ಚಲಿಸಲಾರದಷ್ಟು ದಿಗ್ಭ್ರಾಂತವಾಗಿದ್ದಳು. ಅರಣ್ಯದ ಒಂದೊಂದು ಸದ್ದು ಅವಳನ್ನ ಬೆಚ್ಚಿ ಬೀಳಿಸುತ್ತಿತ್ತು. ಮೃಗ ಭೀಕರವಾಗಿತ್ತು. ಕೋರೆ ಹಲ್ಲು, ಹಂದಿಯ ದೇಹ, ತೋಳದ ಚಲನೆಯನ್ನ ಪಡೆದಿದ್ದು ಮೃಗ ಆಕೆಯ ಎದುರು ಕೂತುಕೊಂಡಿತು. ಆಕೆಯನ್ನ ದಿಟ್ಟಿಸಿ ನೋಡುತ್ತಾ, ನೀನು ಸ್ವಸಂತೋಷದಿಂದ ಬಂದೆಯೋ ಎಂದಿತು. ಈ ಕಥೆಯ ಮುಂದುವರೆದ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯ ಕತೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮತ್ತು ಶೇರ್ ಹಾಗೆ ಕಮೆಂಟ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ.